ನಾನಿವತ್ತು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರನ್ನು ಹೇಳ್ಕೊಡ್ತಾ ಇದ್ದೀನಿ. ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು: ಒಂದು, ಮಹಾತ್ಮ ಗಾಂಧೀಜಿ. ಎರಡು, ಜವಾಹರಲಾಲ್ ನೆಹರು. ಮೂರು, ಭಗತ್ ಸಿಂಗ್. ನಾಲ್ಕು, ಬಾಲ್ ಗಂಗಾಧರ್ ತಿಲಕ್. ಐದು, ಲಾಲ್ ಲಜಪತಿ ರಾಯ್. ಆರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಏಳು, ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಎಂಟು, ಸುಭಾಷ್ ಚಂದ್ರ ಬೋಸ್. ಒಂಬತ್ತು, ಮೊರಾರ್ಜಿ ದೇಸಾಯಿ. ಹತ್ತು, ಶ್ರೀ ಅರವಿಂದ್ ಘೋಷ್. ಹನ್ನೊಂದು, ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ್. ಹನ್ನೆರಡು, ಗೋಪಾಲಕೃಷ್ಣ ಗೋಖಲೆ. ಹದಿಮೂರು, ಡಾಕ್ಟರ್ ಝಾಕೀರ್ ಹುಸೇನ್. ಹದಿನಾಲ್ಕು, ವಿ ವಿ ಗಿರಿ. ಹದಿನೈದು, ಛತ್ರಪತಿ ಶಿವಾಜಿ. ಹದಿನಾರು, ಚಂದ್ರಶೇಖರ್ ಆಜಾದ್. ಹದಿನೇಳು, ಸಂಗೊಳ್ಳಿ ರಾಯಣ್ಣ. ಹದಿನೆಂಟು, ಸುಬ್ರಹ್ಮಣ್ಯ ಭಾರತಿ. ಹತ್ತೊಂಬತ್ತು, ಹೈದರಲಿ. ಇಪ್ಪತ್ತು, ಟಿಪ್ಪು ಸುಲ್ತಾನ್.
ಇಪ್ಪತ್ತೊಂದು ಮೌಲಾನಾ ಅಬುಲ್ ಕಲಾಂ ಆಜಾದ್. ಇಪ್ಪತ್ತೆರಡು ಬಾಬು ಜಗಜೀವನರಾಮ. ಇಪ್ಪತ್ತ್ಮೂರು ಖಾನ್ ಅಬ್ದುಲ್ ಗಫರ್ ಖಾನ್. ಇಪ್ಪತ್ತ್ನಾಲ್ಕು ಕಿತ್ತೂರು ರಾಣಿ ಚೆನ್ನಮ್ಮ. ಇಪ್ಪತ್ತೈದು ಕೆ ಕಾಮರಾಜ ನಾಡರ್. ಇಪ್ಪತ್ತಾರು ರಾಣಿ ಲಕ್ಷ್ಮೀಬಾಯಿ. ಇಪ್ಪತ್ತೇಳು ಸರೋಜಿನಿ ನಾಯ್ಡು. ಇಪ್ಪತ್ತೆಂಟು ವಿಜಯಲಕ್ಷ್ಮಿ ಪಂಡಿತ್. ಇಪ್ಪತ್ತೊಂಬತ್ತು ವಿದ್ಯಾವತಿ ದೇವಿ. ಮೂವತ್ತು ಅರುಣಾ ಆಸಫ್ ಅಲಿ. ಮೂವತ್ತೊಂದು ಒನಕೆ ಓಬವ್ವ. ಮೂವತ್ತೆರಡು ಗೋಪಾಲನಾಥ ಬಾರ್ಡೋಲಾಯ. ಮೂವತ್ತ್ಮೂರು ಗೋವಿಂದ ವಲ್ಲಭ ಪಂತ. ಮೂವತ್ತ್ನಾಲ್ಕು ಪುರುಷೋತ್ತಮ ದಾಸ್ ಟಂಡನ್. ಮೂವತ್ತೈದು ಚಿತ್ತರಂಜನ್ ದಾಸ್. ಮೂವತ್ತಾರು ರಾಜಗೋಪಾಲಾಚಾರಿ. ಮೂವತ್ತೇಳು ಮಂಗಲ ಪಾಂಡೆ. ಮೂವತ್ತೆಂಟು ಪ್ರೀತಿಲತಾ ವಡೇದಾರ್.
ಮೂವತ್ತೊಂಬತ್ತು ದಾದಾಬಾಯಿ ನವರೋಜಿ. ನಲವತ್ತು ಉಷಾ ಮೆಹ್ತಾ. ನಲವತ್ತೊಂದು ಬೇಗಂ ಹಜರತ್ ಮಹಲ್. ನಲವತ್ತೆರಡು ನಾನಾ ಸಾಹೇಬ್. ನಲವತ್ತ್ಮೂರು ಖುದಿರಾಮ್ ಬೋಸ್. ನಲವತ್ತ್ನಾಲ್ಕು ಅಲ್ಲೂರಿ ಸೀತಾರಾಮರಾಜು. ನಲವತ್ತೈದು ಅಶ್ಫಾಕುಲ್ಲಾ ಖಾನ್. ನಲವತ್ತಾರು ಬಾಘ ಜತಿನ್. ನಲವತ್ತೇಳು ಸಿ ಸುಬ್ರಹ್ಮಣ್ಯ. ನಲವತ್ತೆಂಟು ವೀರ ಸಾವರ್ಕರ್. ನಲವತ್ತೊಂಬತ್ತು ಬಿಪಿನ್ ಚಂದ್ರಪಾಲ್. ಐವತ್ತು ದಯಾನಂದ ಸರಸ್ವತಿ. ಐವತ್ತೊಂದು ಜಯಪ್ರಕಾಶ್ ನಾರಾಯಣ್. ಐವತ್ತೆರಡು ಈಶ್ವರ್ ಚಂದ್ರ ವಿದ್ಯಾಸಾಗರ್. ಐವತ್ತ್ಮೂರು ಉದಯ್ ಸಿಂಗ್. ಐವತ್ನಾಲ್ಕು ಶಿವರಾಮ್ ರಾಜ್ಗುರು. ಐವತ್ತೈದು ರಾಸ್ ಬಿಹಾರಿ ಬೋಸ್. ಐವತ್ತಾರು ಸರ್ದಾರ್ ಉಧಮ್ ಸಿಂಗ್. ಐವತ್ತೇಳು ಸುಖದೇವ್ ತಾಪರ್.
ಐವತ್ತೆಂಟು ರವೀಂದ್ರನಾಥ್ ಟ್ಯಾಗೋರ್. ಐವತ್ತೊಂಬತ್ತು ಹೆಡಗೇವಾರ್. ಅರವತ್ತು ಬಟುಕೇಶ್ವರ ದತ್ತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.